ಜೋಳ ಚೆಲ್ಲಿ ಉಕ್ಕೆ ಹೊಡೆದು ರೆಡಿ ಮಾಡಿ ಕೊಟ್ಬಿಡು.
ಅವತ್ತು ಹಾಕಿದ ಮೆಂತ್ಯ ಸೊಪ್ಪು ನೋಡಿ ಎಷ್ಟು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಹೇಗೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಮೊದಲಿಗೆ ಬೆಳಗ್ಗೆ ಎದ್ದ ತಕ್ಷಣ ನಂದು ಡಿಟಾಕ್ಸ್ ಡ್ರಿಂಕ್ ಕುಡಿಲೇಬೇಕು, ಇಲ್ಲ ಅಂತಂದರೆ ನನ್ನ ತಲೆ ಓಡೋದೇ ಇಲ್ಲ. ಸೊ ಇದೊಂಥರ ಅಡಿಕ್ಟ್ ಅಂತಾರಲ್ಲ ಹಾಗೆ, ನಾವು ಯಾವುದನ್ನು ಹೇಗೆ ರೂಢಿ ಮಾಡ್ಕೊಳ್ತೀವಿ ಹಾಗೆ ಅದು ಕುಡಿಲಿಲ್ಲ ಅಂತಂದರೆ ಏನೋ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಏನೋ ಕುಡ್ದಿಲ್ಲ ಏನೋ ಕುಡ್ದಿಲ್ಲ ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಅದನ್ನಂತೂ ನಾನು ಯಾವತ್ತೂ ಮಿಸ್ ಮಾಡಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಕುಡಿದ್ಬಿಡ್ತೀನಿ. ಹಾಗೆಯೇ ಇವತ್ತು ತಿಂಡಿಗೆ ಅಂತ ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೆ. ನಾನು ಎಣ್ಣೆ ಏನೂ ಹಾಕೋದಿಲ್ಲ, ಹಾಗೇ ನೀರು ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ತೀನಿ. ಆಮೇಲೆ ಕಲಸೋದಕ್ಕೂ ಎಣ್ಣೆ, ಬೇಯಿಸೋದಕ್ಕೂ ಎಣ್ಣೆ ಹೆವಿಯಾಗಿ ಹೋಗ್ಬಿಡುತ್ತೆ ಆಯಿಲ್ ಅಂತ, ಹಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದು ಮೇಲ್ಗಡೆ ಕೌಂಟರ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕೋಣೆ ಒಳಗಡೆ ಬಂದರೆ ಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಇವಾಗ ಯದುನ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಹಾಗಾಗಿ ಅವನನ್ನು ಕಳಿಸಿ ಆಮೇಲೆ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತೀನಿ. ನಾನು ತಿಂಡಿ ಮಾಡ್ತಾನೆ ಅಡುಗೆ ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಮಾಡಿಟ್ಬಿಡ್ತೀನಿ. ಅದೊಂದಾಯಿತು ಅಂತಂದರೆ ಮನೇಲಿ ಅರ್ಧ ಕೆಲಸ ಮುಗ್ದಂಗೆ, ಸಾಂಬಾರು ಒಂದಾಯಿತು ಅಂದಂಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಗ ಹಾಲು ಕರಿಯೋಕ್ಕೆಲ್ಲ ಎದ್ದಿರ್ತೀನಲ್ಲ, ಆ ಟೈಮ್ ತುಂಬ ಇರುತ್ತೆ. ಹಾಗಾಗಿ ಸಾಂಬಾರು ಅಥವಾ ಪಲ್ಯ ಚಟ್ನಿ ಏನಾದರೂ ಇದ್ದರೆ ಎಲ್ಲದನ್ನು ಬೇಗ ಬೇಗ ಮಾಡಿ ಮುಗಿಸ್ಕೊಬಿಡ್ತೀನಿ. ತಿಂಡಿಗೆ ಇವತ್ತು ಚಪಾತಿ ಜೊತೆ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಳ್ತಾ ಇದ್ದೆ. ಬೀಟ್ರೋಟ್ ಅಂತೂ ರಾತ್ರಿಯೇ ತುರಿದಿಟ್ಕೊಂಡಿದ್ದೆ, ಅದೆಲ್ಲ ಪೀಲ್ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ತುರ್ಕೊಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ಪಲ್ಯ ಪಲಾವ್ ಈ ಥರ ಏನಾದರೂ ಮಾಡೋದಿತ್ತು ಅಂತಂದರೆ ವೆಜಿಟೇಬಲ್ಸ್ ಎಲ್ಲ ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದರೆ ತಲೆನೋವಿರಲ್ಲ, ಏನು ಮಾಡೋದು ಅನ್ನೋ ಟೆನ್ಷನ್ ಇರಲ್ಲ. ಹಾಗೆ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಬೆಳಗ್ಗೆ ಈ ತಿಂಡಿ ಅಂತ ರಾತ್ರಿಯೇ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಬೆಳಗ್ಗೆ ಎದ್ದು ಯೋಚನೆ ಮಾಡೋ ತಲೆ ಬಿಸಿ ಇರಲ್ಲ. ಹಾಗಾಗಿ ಯಾಕೋ ಬೀಟ್ರೋಟ್ ಪಲ್ಯ ಇವತ್ತು ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂತ ಅನ್ನಿಸ್ತು. ನಾನು ಯೂಶ್ವಲಿ ಬೀಟ್ರೋಟ್ ಪಲ್ಯ ತುಂಬ ಚೆನ್ನಾಗಿ ಮಾಡ್ತೀನಿ, ಹಾಗೆ ತುಂಬ ಟೇಸ್ಟ್ ಕೂಡ ಇರುತ್ತೆ. ಅದು ಎಳೆದಿತ್ತು ಅಥವಾ ಏನಾಗಿತ್ತು, ಬೀಟ್ರೋಟ್ ಸ್ವಲ್ಪ ಕಹಿ ಕಹಿ ಅಂತ ಅನ್ನಿಸ್ತಿತ್ತು, ಅಷ್ಟು ಟೇಸ್ಟ್ ಕೊಡಲಿಲ್ಲ ಬೀಟ್ರೋಟ್ ಪಲ್ಯ. ಇದೇ ಫಸ್ಟು ನನ್ನ ಅಡುಗೆ ಕಲ್ತ ಮೇಲೆ ಬೀಟ್ರೋಟ್ ಪಲ್ಯ ಫೇಲ್ ಆಗಿದ್ದು ಅಂದರೆ ಇದೇ ಫಸ್ಟು. ಅಮ್ಮ ಇಲ್ಲ ಚೆನ್ನಾಗಿದೆ ಪರವಾಗಿಲ್ಲ ಅಂತ ಅಂತಿದ್ರು, ಬಟ್ ನನಗೆ ಯಾಕೋ ಒಪ್ಕೊಳ್ಳೋಕ್ಕೆ ಮನಸ್ಸು ರೆಡಿ ಇರಲಿಲ್ಲ. ಓಕೆ ಓಕೆ ಅನ್ನೋ ಥರ ಇತ್ತು ಅಷ್ಟೇ, ಸ್ವಲ್ಪ ಕಹಿ ಕಹಿ ಅಂತ ಅನ್ನಿಸ್ತಿತ್ತು. ಬೀಟ್ರೋಟ್ ಪಲ್ಯ ಎಲ್ಲ ರೆಡಿ ಆದಮೇಲೆ ಚಪಾತಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡೆ. ಎದು ಪೂರ್ತಿಗೆ ಒಂದು 3-4 ಚಪಾತಿ ಮಾಡೋಣ, ಆಮೇಲೆ ಬೇಕಾದರೆ ಫ್ರೀ ಆದಾಗ ಚಪಾತಿನ ಹಾರ್ಕೊಂಡ್ರಾಗುತ್ತೆ ಅಂತ ಅವ್ನ ಲಂಚ್ ಬಾಕ್ಸಿಗೆ ಎಲ್ಲ ಹಾಕೋದಕ್ಕೆ ಚಿಕ್ಕ ಚಿಕ್ಕಗೆ ಒಂದು 3-4 ಚಪಾತಿನ ಮಾಡಿಕೊಂಡೆ. ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ, ಎದು ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲರಿಗೂ ಬಿಸಿ ಬಿಸಿ ಚಪಾತಿನ ಮಾಡಿಕೊಡ್ತಿದ್ದೆ. ಇವಾಗ ಹಾಗೆಲ್ಲ ಕಾಯೋಕ್ಕೋಗಲ್ಲ, ಎದುಗೆ ಮಾಡ್ತೀನಲ್ಲ ಆವಾಗಲೇ ಎಲ್ಲ ಚಪಾತಿನೂ ಬಿಸಿ ಅರ್ದು ಬಿಸಿ ಬೇಯಿಸಿ ಇಟ್ಬಿಟ್ಟಿರ್ತೀನಿ. ಆಮೇಲೆ ಬೇಕಾದರೆ ಅವರಿಗೆಲ್ಲ ಬಿಸಿ ಮಾಡಿ ಹಂಗೇ ಕೊಡ್ತೀನಿ. ಈಗ ಒಂದು ಸಲ ಅರ್ದು, ಆಮೇಲೆ ನಮ್ಮ ಮನೇಲಿ 10 ಗಂಟೆ 9 ಗಂಟೆ ಒಂದೊಂದು ಸಲ ಆ ಹೊರ್ಗಡೆ ಏನಾದರೂ ಹೊಲದ ಕೆಲಸ ಅದು ಇದು ಇದ್ದರೆ 11 ಗಂಟೆ ಹಿಂಗಾಗೋಗ್ಬಿಡುತ್ತೆ. ಆವಾಗ ಮತ್ತೆ ಮತ್ತೆ ಚಪಾತಿನ ತೊಗೊಳ್ಳೋದು, ಹಿಟ್ಟು ಹಾಕ್ಕೊಳ್ಳೋದು, ಅರಿಯೋದು ಎಲ್ಲ ಸುಮ್ಮನೆ ಟೈಮ್ ಆಗಿಬಿಡುತ್ತೆ ಅಂತ ಒಂದೇ ಸತಿನೇ ಎದುಗೆ ಮಾಡ್ತೀನಲ್ಲ ಆವಾಗಲೇ ಎಲ್ಲ ಚಪಾತಿನೂ ಅರ್ದಿಟ್ಬಿಡ್ತೀನಿ. ಹಳ್ಳೀಲಿ ಹಾಗೇನೆ ಟೈಮಿಂಗ್ಸ್ ಅಂತ ಇರೋದಿಲ್ಲ, ಏನಾದರೂ ಕೆಲಸಗಳು ಬಂದಿರ್ತವೆ, ಆವಾಗ ಕೆಲಸ ಎಲ್ಲ ಮಾಡಿ ಮುಗಿಸಿ ತಿಂಡಿನ ತಿನ್ನೋದು. ಹಾಗಾಗಿ ಟೈಮಿಂಗ್ಸ್ ಇಲ್ವಲ್ಲ, ಹಾಗಾಗಿ ಚಪಾತಿನ ಮಾಡಿಟ್ಟಿರ್ತೀನಿ. ಹಾಗೆ ಎದುಗೆ ಸ್ವಲ್ಪ ತುಪ್ಪನ ಹಾಕಿ ಚಪಾತಿನ ಬೇಯಿಸ್ತಾ ಇದ್ದೆ. ಅವನು ಹಂಗೇನೆ ಮೇಲ್ಗಡೆ ತುಪ್ಪ ಹಾಕಿ ಚಪಾತಿ ತಿನ್ನಿಸ್ತೀನಿ ಅಂದರೆ ತಿನ್ನಲ್ಲ, ಈ ಥರ ತುಪ್ಪ ಹಾಕಿ ಬೇಯಿಸಿ ಕೊಟ್ಟರೆ ತಿಂತಾನೆ.
ತಿಂಡಿ ಎಲ್ಲ ತಿಂದಾದ್ಮೇಲೆ ಅವನದೊಂದು ಗೋಳು, ನಾನು ಕಳಿಸ್ಬೇಕು ನಾನು ಕಳಿಸ್ಬೇಕು ಅಂತ ಸ್ಕೂಲಿಗೆ. ಎಲ್ಲರ ಮಮ್ಮಿರು ಬರ್ತಾರಂತೆ ಕಳ್ಸೋಕ್ಕೆ, ಹಂಗಾಗಿ ನಾನು ಹೋಗ್ಬೇಕಂತೆ. ಹಾಗೆ ಅವನನ್ನು ಸ್ಕೂಲಿಗೆಲ್ಲ ಕಳಿಸ್ಬಂದು ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಡ್ಯೂಟಿ ನಂದು ದನಗಳಿಗೆಲ್ಲ ಮೇವನ್ನ ರೆಡಿ ಮಾಡೋದು. ಅದು ರೆಡಿ ಆಯಿತು ಅಂತಂದರೆ ಮತ್ತೆ ಮಧ್ಯಾಹ್ನದವರೆಗೂ ನನಗೇನು ಕೆಲಸ ಇರಲ್ಲ. ಯಾಕಂತಂದರೆ ತಿಂಡಿ ಜೊತೆಗೇ ಸಾಂಬಾರೆಲ್ಲ ಮಾಡಿರ್ತೀನಲ್ಲ, ಆವಾಗ ಸ್ವಲ್ಪ ಫ್ರೀ ಇರ್ತೀನಿ ಅಷ್ಟೇ.
ಜೋಳ ಚೆಲ್ಲಿ ಉಕ್ಕೆ ಹೊಡೆದು ರೆಡಿ ಮಾಡಿ ಕೊಟ್ಬಿಡು, ಸೆಬ್ಬೆನ ಕುಯ್ದಕ್ಕೆ ಬಿಡ್ತೀವಿ. ಅದಾತ.
ಇವತ್ತು ನಮ್ಮನೆಯವ್ರ ಕೈಲಿ ಜಗಳ ಆಡ್ಕೊಂಡು ಏನೇನೋ ಮಾಡ್ಕೊಂಡು ಸಬ್ಬೆ ಕುಯ್ಸ್ಕೊಂತಿದ್ದೀನಿ, ಅದಕ್ಕೆ ಬೈತಿದ್ದಾರೆ.
ಕರಿಬೇಡ ನೀನು. ಕರ್ಕಂತೀವಿ. ಎಲ್ಲದು ಯಾವ್ದೇನ್ ಮಾಡ್ದಂಗೆ ಎಲ್ಲದು ಮಾಡ್ಲೇಬೇಕು, ಯಾವ್ದೇನ್ ತಪ್ಪಿಲ್ಲ.
ಅದಕ್ಕೆ ಹೇಳ್ತಿದ್ದೆ, ಜೋಳ ಚೆಲ್ಬೇಕಾದ್ರೆ ನೀವು ಜೋಳ ಚೆಲ್ಕೊಡ್ರಿ, ನಾನು ಸಬ್ಬೆ ಕುಯ್ದಾಕಂತೀನಿ ಅಂತ. ಇವಾಗ ಸಬ್ಬೆ ಕುಯ್ಸ್ತಿದ್ದೀನಲ್ಲ, ಅದಕ್ಕೆ ಇದು ಮಾಡ್ತಿದ್ದಾರೆ. ಒಂದೊಂದು ದಿನ ಜಗಳ ಆಡಿ ವಾದ ಮಾಡಿ ಸಬ್ಬೆ ಕುಯ್ದು ಹಾಕಿಸ್ಕೊಂತೀನಿ. ಒಳ್ಳೆ ಸೀಮೆಹಣ್ಣು. ಅವ್ರು ಕುಯ್ದು ಹಾಕಿದ್ರೆ ನಾನು ಒಟ್ಟಾಕ್ತೀನಿ ಅಲ್ವೇಂದ್ರಿ?
ಅವತ್ತು ಹಾಕಿದ ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನಮ್ಮಮ್ಮ ಇನ್ನೂ ತೆಳ್ಳಗೆ ಚೆಲ್ಲಬೇಕಾಗಿತ್ತು, ಎಲ್ಲ ಒಂದೇ ಹತ್ರಕ್ಕೆ ಹಾಕಿದ್ಯಾ ಅಂತ ಇದ್ದರು. ಹೆಂಗೋ ಸೊಪ್ಪಂದರೆ ಆಯಿತು ಅಷ್ಟೆ. ನಾನು ಹಾಕ್ದಾಗಿಂದ ನೀರೇ ಹಾಕಿಲ್ಲ, ಮಳೆಗೆ ಚೆನ್ನಾಗಿ ಉಟ್ಕೊಂಡಿದೆ. ನಾನು ಒಂದು ಕಾಳು ನೀರು ಹಾಕಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.